ಹಾಯ್ ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಹೊಸ ವರ್ಷದ ಯುಗಾದಿ ಎಲ್ರಿಗೂ ಖುಷಿ ತರಲಿ ಅಂತ ಹೇಳ್ತಾ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಯ್ ನಮಸ್ತೆ ಫ್ರೆಂಡ್ಸ್, ಎಲ್ರಿಗೂ SK cookie YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡದೆ ವೀಡಿಯೋ ನೋಡಿ, ಹಾಗೆ ನಮ್ಮ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ, ತುಂಬಾ ಹೆಲ್ಪ್ ಆಗುತ್ತೆ. ಫ್ರೆಂಡ್ಸ್, ಯುಗಾದಿ ಹಬ್ಬ ಅಂದ ತಕ್ಷಣ ಎಲ್ಲರಿಗೂ ಜ್ಞಾಪಕ ಬರೋದು ಒಬ್ಬಟ್ಟು. ನಾನಿವತ್ತು ಹಬ್ಬಕ್ಕೆ ಒಬ್ಬಟ್ಟು ಮಾಡೋಣ ಅಂದ್ಕೊಂಡಿದ್ದೀನಿ. ಈಗ ಮೊದಲನೇದಾಗಿ ಕನಕ ರೆಡಿ ಮಾಡ್ಕೊಳ್ಳೋಣ. ಒಂದು ಪಾತ್ರೆಗೆ ಒಂದು ಕಪ್ಪು ಚಿರೋಟಿ ರವೆ ಹಾಕಿ ಸ್ವಲ್ಪ ಹೊತ್ತು ನೀರಿನಾಗೆ ನೆನೆಯಕ್ಕೆ ಬಿಡಬೇಕು. ಇದು ಚೆನ್ನಾಗಿ ನೆಂದಾದಮೇಲೆ ಇದಕ್ಕೆ ಒಂದು 2 ಕಪ್ಪು ಮೈದಾ ಹಿಟ್ಟು ಸೇರಿಸಿ ಒಂದು ಚಿಟಿಕೆ ಅರಿಶಿನ, ಒಂದು ಚಿಟಿಕೆ ಉಪ್ಪು ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಇದಕ್ಕೆ ಸ್ವಲ್ಪ ನೀರು ಸೇರಿಸ್ತಾ ಸೇರಿಸ್ತಾ ಕಲಿಸ್ಕೋಬೇಕು. ನಿಮಗೆ ಯಾವ ಅದಕ್ಕೆ ಒಬ್ಬಟ್ಟು ತಟ್ಟಕ್ಕೆ ಬೇಕಾಗುತ್ತೆ ಆ ಅದಕ್ಕೆ ಕಲಿಸ್ಕೊಳ್ಳಿ. ಒಬ್ಬರಿಗೆ ಗಟ್ಟಿ ಆಗುತ್ತೆ, ಒಬ್ಬರಿಗೆ ತೆಳ್ಳಗಿರ್ಬೇಕನ್ಸುತ್ತೆ. ನಿಮ್ಗೆ ಯಾವ ಹದ ಬೇಕೋ ಆ ಥರ ಕಲಿಸ್ಕೊಳ್ಳಿ. ಈಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ನಾದ್ಕೋಬೇಕು. ನೋಡಿ, ಈಗಿದು ಕನಕ ರೆಡಿ ಆಯಿತು. ಈಗ ಇದನ್ನು ನಾನು ಮುಚ್ಚಿ ಎತ್ತಿಡ್ತೀನಿ. ಈಗ ಹೂರ್ಣ ರೆಡಿ ಮಾಡ್ಕೊಳ್ಳೋಣ. ನಾನು ಇದಕ್ಕೆ ಒಂದು ಅರ್ಧ kg ಅಷ್ಟು ತೊಗರಿಬೇಳೆ ತಗೊಂಡಿದ್ದೀನಿ. ಈಗ ಒಂದು ಪಾತ್ರೆಗೆ ನೀರು ಹಾಕಿ ಕಾಯಕ್ಕೆ ಇಟ್ಟಿದ್ದೀನಿ. ನೋಡಿ, ನೀರು ಕಾದಿದೆ. ಈಗ ಇದಕ್ಕೆ ನಾವು ತಗೊಂಡಿದ್ದಂಥ ತೊಗರಿಬೇಳೆನ ತೊಳೆದು ಸೇರಿಸ್ಬೇಕು. ಇದಕ್ಕೆ ಒಂದು ಚಿಟಿಕೆ ಉಪ್ಪು ಹಾಕಬೇಕು, ತುಂಬ ಜಾಸ್ತಿ ಹಾಕಕ್ಕೆ ಹೋಗ್ಬೇಡಿ. ನಾವು ಕನಕ ಕಲಿಸ್ಬೇಕಾದ್ರೂ ಅಷ್ಟೇ, ಇದಕ್ಕೂ ಅಷ್ಟೇ ಒಂದು ಚಿಟಿಕೆ ಅಷ್ಟು ಮಾತ್ರ ಉಪ್ಪು ಸೇರಿಸ್ಕೋಬೇಕು. ಫ್ರೆಂಡ್ಸ್, ನೀರು ತುಂಬ ಜಾಸ್ತಿನೇ ಇಕ್ಕಿ, ಯಾಕೆಂದರೆ ಒಬ್ಬಟ್ಟಿನ ಸಾಂಬಾರು 2 ದಿನ ಇಟ್ಟರು ಕೂಡ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ನೀರು ಜಾಸ್ತಿ ಇಕ್ಕೊಂಡು ಬೇಳೆ ಬೇಯಿಸ್ಕೊಳ್ಳಿ. ಈಗ ಇದು ಬೇಳೆ ಸ್ವಲ್ಪ ಹೊತ್ತು ಬೇಯಬೇಕು. ಇದು ತುಂಬಾ ಕದ್ರೋಗೋ ಥರನೂ ಬೇಯಿಸ್ಕೋಬಾರ್ದು, ಸ್ವಲ್ಪ ನೋಡಿ ಈ ಥರ ಬೇಯಬೇಕು. ಈಗ ಬೇಳೆ ಬಂದಿದೆ. ಈಗ ನಾವು ನೀರು ಮತ್ತು ಬೇಳೆನ ಸಪ್ರೇಟ್ ಮಾಡಿಕ್ಕೋಬೇಕು. ಫ್ರೆಂಡ್ಸ್, ಈ ಬೇಳೆನಲ್ಲಿ ನಾನು ಸ್ವಲ್ಪ ಎತ್ತಿಡ್ತಾ ಇದ್ದೀನಿ, ಯಾಕಂದರೆ ಇದನ್ನು ಸಾಂಬಾರಿಗೆ ರುಬ್ಬೇಕಾದ್ರೆ ಸೇರಿಸ್ಕೊಳ್ತೀನಿ. ಈಗ ಇದಕ್ಕೆ ನಾವು ಬೆಲ್ಲ ಮತ್ತು ಕಾಯಿ ತುರಿನ ಸೇರಿಸ್ಕೋಬೇಕು. ನಾನು ಒಂದು 1/4 kg ಬೆಲ್ಲ ನೀರಿನಲ್ಲಿ ಜಜ್ಜಿ ನೆನೆಯೋಕೆ ಇಟ್ಟಿದ್ದೆ, ಅದು ಒಂದು ಸ್ವಲ್ಪ ನೆಂದಿದೆ. ಈಗ ಇದನ್ನು ಒಲೆ ಮೇಲೆ ಇಟ್ಟು ಪೂರ್ತಿ ಬೆಲ್ಲ ಕರಗೋಗೋವರೆಗೂ ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕು. ನೋಡಿ, ಇದು ಕರಗಿದೆ. ಈಗ ಇದನ್ನು ನಾನು ಬೇಳೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಸೋಸಿ ತಗೊಳ್ಳಿ. ಈಗ ನಾವು ಇದಕ್ಕೆ ಕಾಯಿ ತುರಿನೂ ಸೇರಿಸಿ ಒಂದು 4 ಏಲಕ್ಕಿ ಕಾಯಿನ ಸೇರಿಸ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕು. ಫ್ರೆಂಡ್ಸ್, ಈ ಥರ ಬೇಳೆನ ಚೆನ್ನಾಗಿ ಕುದಿಸೋದ್ರಿಂದ ಒಬ್ಬಟ್ಟು 3-4 ದಿನ ಇಟ್ಟರು ಕೂಡ ಕೆಡಲ್ಲ. ಇದು ಸ್ವಲ್ಪ ನೀರಿನ ಅಂಶ ತಳದಲ್ಲಿ ಉಳಿಸ್ಕೋಬೇಕು, ಯಾಕೆ ಅಂತ ಹೇಳ್ತೀನಿ. ಈಗ ಇದು ಬೆಂದಿದೆ. ಇದನ್ನು ಸ್ವಲ್ಪ ಹೊತ್ತು ತಣ್ಣಗಾಗಕ್ಕೆ ಬಿಡೋಣ. ನೋಡಿ, ಇದೀಗ ತಣ್ಣಗಾಗಿದೆ. ಇದನ್ನು ಈಗ ಒಂದು ಜಾರ್ ತಗೊಂಡು ನಾವು ಬೇಯಿಸಿರೋಂತಹ ಬೇಳೆನ ಸ್ವಲ್ಪ ಸ್ವಲ್ಪನೇ ಹಾಕಿ ರುಬ್ಕೋಬೇಕು. ಫ್ರೆಂಡ್ಸ್ ನೋಡಿ, ಮಿಕ್ಸಿ ಜಾರ್ಗೆ ಹಾಕೋದಾದರೆ ಈ ಥರ ನೀರಿನ ಅಂಶ ಇರಬೇಕು, ಇಲ್ಲಾಂದರೆ ನೀಟಾಗಿ ರುಬ್ಬಕ್ಕಾಗಲ್ಲ. ನೀವು ಗ್ರೈಂಡರಲ್ಲಿ ಹಾಕೋದಾದರೆ ಯಾವ ಥರ ಬೇಯಿಸಿದ್ರೂ ಪರವಾಗಿಲ್ಲ.
ರುಬ್ಕೋಬೋದು. ನೋಡಿ, ಇದು ನುಣ್ಣಗೆ ರುಬ್ಬಿ ಆಯಿತು. ಇದೇ ಥರ ನಾನು ಎಲ್ಲ ಬೇಳೆನೂ ಕೂಡ ರುಬ್ಕೊಂಡು ಇದನ್ನು ಒಂದು ಪಾತ್ರೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಏಕೆಂದರೆ ಇದು ಬೆಲ್ಲ ಬೇಳೆ ಎಲ್ಲ ನೀಟಾಗಿ ಮಿಕ್ಸ್ ಆಗಬೇಕು. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡಿ ಇದನ್ನು ಒಂದು ಪಾತ್ರೆಗೆ ಹಾಕಿ ಎತ್ತಿಡ್ತಾ ಇದ್ದೀನಿ. ಈಗ ಒಬ್ಬಟ್ಟು ರೆಡಿ ಮಾಡ್ಕೊಳ್ಳೋಣ. ಹೂರ್ಣ ಈ ಥರ ಉಂಡೆ ಮಾಡಿ ಎತ್ತಿಟ್ಕೋಬೇಕು. ಕನಕ ಈಗ ನೀಟಾಗಿ ನೆಂದಿದೆ. ಇದನ್ನು ಚಿಕ್ಕ ಚಿಕ್ಕ ಉಂಡೆ ತಗೊಂಡು ಸ್ವಲ್ಪ ತಟ್ಕೋಬೇಕು. ನೋಡಿ ಫ್ರೆಂಡ್ಸ್, ತಟ್ಕೊಂಡು ಇದಕ್ಕೆ ನಾವು ಹೂರ್ಣದ ಉಂಡೆನ ಇಟ್ಟು ಮುಚ್ಕೋಬೇಕು. ಇದನ್ನು ಮತ್ತೆ ತಟ್ಕೋಬೇಕು. ನಿಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ನೋಡಿ ತಟ್ಕೊಳ್ಳಿ. ಈಗ ಹೆಂಚು ಕಾದಿದೆ. ಇದಕ್ಕೆ ನಾವು ಸ್ವಲ್ಪ ಎಣ್ಣೆ ಹಾಕಿ ಒಬ್ಬಟ್ಟು ಹಾಕಿ ಬೇಯಿಸ್ಕೋಬೇಕು. ನೋಡಿ ಫ್ರೆಂಡ್ಸ್, ಈಗ ಇದು ಒಂದು ಕಡೆ ಬೆಂದಿದೆ. ಈಗ ನಾವು ಇನ್ನೊಂದು ಕಡೆ ಬೇಯಿಸ್ಕೋಬೇಕು. ಈ ಥರ ತಿರುವಿ ಎರಡು ಕಡೆ ಬೇಯಿಸ್ಕೊಂಡ್ರೆ ನಮ್ಮ ರುಚಿಯಾದಂಥ ಒಬ್ಬಟ್ಟು ರೆಡಿ ಆಯಿತು. ಫ್ರೆಂಡ್ಸ್, ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ ಹೇಗಿತ್ತಂತ ನನಗೊಂದು ಕಮೆಂಟ್ ಮಾಡಿ. ಈ ರೆಸಿಪಿ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.